Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಇವತ್ತು ಯಾವುದೇ ರೀತಿ ವ್ಲಾಗ್ ಶೇರ್ ಮಾಡ್ಕೊಳಕ್ಕಂತಿಲ್ಲ. ತಿರುಪತಿಗೇನು ಹೋಗಿದ್ವಲ್ಲ, ಸೊ ಹೋದಾಗ ಒಂದಷ್ಟು ತೆಗ್ದಿರೋ ಅಂಥ ಫೋಟೋಸ್ನ ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೊಳಕಂತೀನಿ. ಭಾಳ ಏನು ಫೋಟೋಸ್ ತೆಗ್ದಿಲ್ಲ, ಒಂದು ಸ್ವಲ್ಪ ಅಷ್ಟ ತೆಗ್ದಿವಿ. ಬರೀ ವ್ಲಾಗ್ ಅಷ್ಟ ಮಾಡ್ಕೊಂಡೈತಿ, ಒಂದು ರೀಲ್ಸ್ನು ಮಾಡ್ಕೊಳಕ್ಕಾಗಲಿಲ್ಲ ಆ್ಯಂಡ್ ಚೆಂದಾಗಿ ಫೋಟೋಸ್ನು ತೆಗ್ಕೊಳಕ್ಕಾಗಲಿಲ್ಲ ನೋಡ್ರಿ. ಏನೋ ಒಂದು ಸ್ವಲ್ಪ ಫೋಟೋಸ್ ತೊಗೊಂಡಿವಿ. ಸೊ ಅವನ್ನ ಈಗ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಫೋಟೋಸ್ ಎಲ್ಲ ಹೆಂಗೆ ಬಂದವು ಏನಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ವ್ಲಾಗ್ ನೋಡಿರೋರ್ಗಂತೂ ಗೊತ್ತಿರ್ತೈತಿ. ಸೊ ಈ ಫೋಟೋಸ್ ಬಂದು ತಿರುಮಲ ಒಳಗೆ ತೆಗ್ದಿರೋವಂಥ ಫೋಟೋಸ್ ನೋಡ್ರಿ. ಸೊ ಇಲ್ಲಂತೂ ಭಾರಿ ಮಸ್ತ್ ಬರ್ತಾವು. ಬಟ್ ಏನಂದ್ರೆ ಜನ ಭಾಳ ಮುಗಿ ಬಿದ್ದಿರ್ತಾರ ಫೋಟೋಸ್ ತಕ್ಕೊಳಕ. ಸೊ ವೇಟ್ ಮಾಡಬೇಕು, ಎಷ್ಟೋ ತನಕ ವೇಟ್ ಮಾಡಬೇಕು. ಫೋಟೋಸ್ ಚಂದ ಬರಲಿಲ್ಲ ಅಂದ್ರೆ ಮತ್ತೊಮ್ಮೆ ಮತ್ತೆ ತೆಗೆಸ್ಕೋಬೇಕು. ಸೊ ಈ ರೀತಿಯಾಗಿ ಆಯಿತು. ಅವತ್ತಂಕರ ದರ್ಶನಕ್ಕಂತೆ ಅವಸರ್ಲೆ ಹೊಂಟಿದ್ವಿ. ಸೊ ಅವತ್ತು ಫೋಟೋಸ್ ತೊಗೊಳಕ್ಕಾಗಲಿಲ್ಲ. ಆ್ಯಂಡ್ ಅಲ್ಲಿ ಕ್ಯಾಮ್ರಾಮ್ಯಾನ್ಸ್ನು ಇರ್ತಾರಲ್ಲಿ, ಫೋಟೋಸ್ ತೆಗೆದು ಕೊಡ್ತೀವಿ, ಫ್ರೇಮ್ ಮಾಡಿಕೊಡ್ತೀವಿ ಅಂತೇಳಿ. ಸೊ ನಾವು ಕೇಳಿದ್ವಿ, ಬಟ್ ಹಸ್ಬೆಂಡ್ ಬೇಡ ಏನು ಬಿಡು ಅಂತಂದರು. ಇವಾಗೆಲ್ಲ ಯಾರು ಫೋಟೋಸ್ ತೊಗೊಂಡು ತೊಳಿಸಿ ಯಾರು ಇಟ್ಕೊಂತಾರೆ ಫೋಟೋಸ್ ಅವು? ಅದು ಬೇರೆ ಬೆಳಗಾವಿ ಒಳಗೆ ಫೋಟೋಸ್ ಎಲ್ಲ ಅಲ್ಲೇ ಇಟ್ಟಲ್ಲೇನ ಹಾಳಾಕ್ಕ ನೋಡ್ರಿ. ಸೊ ಅದ ರೀಸನ್ಗೆ ಬೇಡ ಅಂತಂದ್ರು. ಸೊ ಸೆಲ್ಫೀಸ್ ತಗೊಳಕಂತಿದ್ವಿ, ಅಲ್ಲೇ ಅವರ ಫೋಟೋಗ್ರಾಫರ್ನ ನೀವು ನಿಲ್ರಿ ನಾ ತೆಗೆದು ಕೊಡ್ತೀನಿ ಅಂತಂದ್ರು. ಸೊ ಅವರ ಒಂದೆರಡು ಒಂದು ಸ್ವಲ್ಪ ತೆಗೆದ್ರು ಫೋಟೋಸು. ಚಲೋ ತೆಗ್ದಿರ್ಲಿಲ್ಲ, ನಮ್ಮ ಕಡೆನ ತೆಗೆಸ್ಕೊಲಿ ಅಂತೇಳಿ ಮತ್ತೊಮ್ಮೆ ತೆಗೆದುಕೊಟ್ರು. ಏನೋ ಒಂದು ಮಟ್ಟಿಗೆ ತೆಗೆದುಕೊಟ್ರು ನೋಡ್ರಿ. ಸೆಲ್ಫಿ ಏನು ತೊಗೊಂಡಿವಲ್ಲ, ಸೊ ಅವ ಮಸ್ತ್ ಬಂದವು. ಸೊ ಕ್ಯಾಮ್ರಾಮ್ಯಾನ್ ತೆಗ್ದಿರೋದು ಅಷ್ಟು ಚಲೋ ಬಂದಿರಲಿಲ್ಲ. ಸೊ ಈಗ ನೋಡ್ತಿರ್ಬೋದು, ಇದು ತಿರುಮಲ ಮೇನ್ ಟೆಂಪಲ್, ವೆಂಕಟೇಶ್ವರ ಟೆಂಪಲ್ ಏನೈತಲ್ಲ, ಸೊ ಅಲ್ಲಿ ತೆಗ್ದಿರೋ ಅಂಥದ್ದು ನೋಡ್ರಿ. ಸೊ ಆವರಣದಾಗ. ಸೊ ಈಗ ಬ್ಯಾಕ್ ಸೈಡ್ ಏನು ತಿರುಮಲ ತಿಮ್ಮಪ್ಪ ಮೂರ್ತಿ ಸ್ಟ್ಯಾಚು ಏನೈತಲ್ಲ ಫ್ರೆಂಡ್ಸ್, ಸೊ ಸೇಮ್ ಅದೇ ರೀತಿ ಟೆಂಪಲ್ ಒಳಗೆ ಐತಿ ಅಂತಂದು ಹೇಳ್ಬೋದು. ಸೊ ಫುಲ್ಲು ಕತ್ಲೆ ಇರ್ತೈತಿ ದರ್ಶನಕ್ಕೆ ಒಳಗೆ ಹೋದಾಗ, ಫುಲ್ ಲೈಟ್ ಎಲ್ಲ ಆಫ್ ಮಾಡಿರ್ತಾರ. ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತೇಳಿ ತಿರುಪತಿ ತಿಮ್ಮಪ್ಪನ ಮೇನ್ ಗರ್ಭಗುಡಿ ಒಳಗೆ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಲೈಟಿಶ್ ಒಳಗೆ ಲೈಟ್ ಬಿಟ್ಟಿರ್ತಾರ ಅಷ್ಟ. ಫುಲ್ ಲೈಟಿನ ಫೋಕಸ್ನು ಇರಂಗಿಲ್ಲ ವೈಟ್ ಆಗಿ. ಸೊ ಒಂದು ಸ್ವಲ್ಪ ದೀಪದ ಬೆಳಕು, ಯೆಲ್ಲೋ ಕಲರ್ ಲೈಟಿಶ್ ಅಂತಾರಲ್ಲ, ಸೊ ಆ ಕಲರ್ ಲೈಟ್ ಬಿಟ್ಟಿರ್ತಾರ ಅಷ್ಟ. ಕತ್ಲೊಂದು ಇರ್ತೈತಿ. ಫಸ್ಟ್ ಟೈಮ್ ಒಂದು ಹೋಗಿರ್ತೀವಲ್ಲ, ಕಾಲಾಗ ಮತ್ತು ಹುಡುಗರು ಬಿದ್ದಿಗಿದ್ದಾರ ಅಂತಂದು ಕಾಲಾಗ ನೋಡ್ಕೊಂಡು ಹೋಗೋದನ್ನಾಗತ್ತ. ಹಿಂದೊಂದು ನುಗ್ಸಾಡ್ತಿರ್ತಾರ, ಮತ್ತು ಮುಂದೆ ದರ್ಶನ ಮಾಡೋ ಮುಂದೆ ಚಂದ ನಮಸ್ಕಾರನೂ ಮಾಡಕ್ ಬಿಡಂಗಿಲ್ಲ. ಒಟ್ಟು ಎಳ್ದು ಎಳ್ದು ಹೊರಗೆ ಹಾಕ್ತಿರ್ತಾರ ನೋಡ್ರಿ. ಸೊ ಈ ರೀತಿಯಾಗಿ ದರ್ಶನ ಆಗತ್ತ ಅಂತಂದು ಹೇಳ್ಬೋದು. ಗಂಟೆಗಟ್ಲೆ ಗಂಟೆಗಟ್ಲೆ ಏನಾದ್ರು ಇನ್ನೂ ಕಮ್ಮಿ ಆಗತ್ತ. ವ್ಯೂವರ್ಸ್ನು ಕಮೆಂಟ್ ಹಾಕಿದ್ರಿ, ಎಷ್ಟು ಗಂಟೆ ಒಳಗೆ ನಿಮ್ಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಆಯಿತು ಅಂತೇಳಿ. ಸೊ ಹಂಗೆ ನೋಡಕ್ಕೆ ಹೋದ್ರೆ ನಮ್ಗೆ 2 ದಿನ ಆಯ್ತು ಅಂತಂದು ಹೇಳ್ಬೋದು. ಬೆಳಗ್ಗೆ ಕರೆಕ್ಟಾಗಿ 10 ಗಂಟೆಗೆ ಒಟ್ಟು ತಿರುಮಲ ಒಳಗದೇವಿ. 10 ಗಂಟೆಯಿಂದ 12 ಗಂಟೆವರೆಗೂ ರೂಮ್ ಬುಕ್ ಮಾಡ್ಕೊಂಬರಕ್ಕಂತೇಳಿ ನಾವು ಹೋದ್ರು CRO ಆಫೀಸ್ಗೆ. ಸೊ ಅದು ಮೆಸೇಜ್ ಬರುತ್ತಾ ಅಂತಂದು ಹೇಳಿದ್ರು. ಅದು ಮೆಸೇಜ್ ಬರೋವರೆಗೂ 3 ಗಂಟೆವರೆಗೂ ಕಾದ್ವಿ, ಯಾವ ಮೆಸೇಜು ಬರಲಿಲ್ಲ. ಮತ್ತೇನು ಮಾಡೋದು ಅಂತಂದು ಮತ್ತು ಅಲ್ಲೇ ಲಾಕರ್ಗೋಸ್ಕರ ಮತ್ತೊಂದು ತಾಸು ಕ್ಯೂ ಒಳಗೆ ಕುಂತು 5:30ನ ಆಗ್ಬಿಡುತ್ತೆ ಎಲ್ಲರೂ ಫ್ರೆಶ್ ಆಗಿ ಹೊರಡುತ್ತಲೆ. ಸೊ ಅಲ್ಲಿಂದ ನೆಕ್ಸ್ಟ್ ನಾವು ವರಹಸ್ವಾಮಿ ಟೆಂಪಲ್ಗೆ ಹೋದ್ವಿ. ಭೂವರಾಹಸ್ವಾಮಿ ಟೆಂಪಲ್. ತಿರುಪತಿ ತಿಮ್ಮಪ್ಪನ ದರ್ಶನ ತಗೊಳಕ್ಕಿಂತ ಮೊದಲ ವರಹಸ್ವಾಮಿ ಟೆಂಪಲ್ಗೆ ಹೋಗಿ ಅಲ್ಲಿ ದರ್ಶನ ತಗೊಂಡು ನೆಕ್ಸ್ಟು ತಿರುಪತಿ ತಿಮ್ಮಪ್ಪಗೆ ಹೋಗ್ಬೇಕಂತ ನೋಡ್ರಿ. ಅಂದ್ರೆ ವರಹಸ್ವಾಮಿ ಟೆಂಪಲ್ ಹೋಗಿ ದರ್ಶನ ತಗೊಂಡು ಬಂದವರಿಗೆ ಅಷ್ಟ ತಿರುಪತಿ ತಿಮ್ಮಪ್ಪ ವರ ಕೊಡ್ತಾನಂತಂದು ಹೇಳ್ತಾರ. ಸೊ ಹಾಗಾಗಿ ನಾವು ಭೂವರಾಹಸ್ವಾಮಿ ಟೆಂಪಲ್ಗೆ ಹೋಗಿ ವರಹಸ್ವಾಮಿ ದರ್ಶನ ತಗೊಂಡು ನೆಕ್ಸ್ಟು ತಿರುಪತಿ ತಿಮ್ಮಪ್ಪ ಕ್ಯೂ ನಿಂತ್ವಿ ನೋಡ್ರಿ. ಭೂವರಾಹಸ್ವಾಮಿ ಟೆಂಪಲ್ಗೆ ಮತ್ತು ತಿರುಪತಿ ತಿಮ್ಮಪ್ಪನ ಟೆಂಪಲ್ ಭಾಳ ಏನು ದೂರ ಇಲ್ಲ, ಅಲ್ಲೇ ಮಗ್ಲ ಮಗ್ಲ ಅದಾವು. ಬಟ್ ಕ್ಯೂ ಬೇರೆ ಬೇರೆ ನಿಲ್ಬೇಕಾಗತ್ತ. ಫಸ್ಟ್ ಟೈಮ್ ಹೋದವ್ರಿಗೆ ಗೊತ್ತಾಗಂಗಿಲ್ಲ. ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋದಾಗ ಸೊ ಭೂವರಾಹ ಸ್ವಾಮಿ ಟೆಂಪಲ್ ಕಾಣಿಸ್ತು ಅಲ್ಲೇ ನಾವು ಕ್ಯೂನ್ಯಾಗ ಹೋಗುವಾಗ. ಸೊ ಆವಾಗ ನಮಗೂ ಗೊತ್ತಾಗಿದ್ದು. ಸೊ ತಿರುಪತಿ ತಿಮ್ಮಪ್ಪಗ ನಾವು ನೈಟ್ 8:30ಗೆ ಕ್ಯೂ ನಿಂತೀವಿ ನೋಡಿ. ಸೊ ರಾತ್ರಿ ಒಂದು 11 ಗಂಟೆಕನ ಲಾಸ್ಟ್ ಅಂತ ದರ್ಶನ. ಸೊ 11 ಗಂಟೆ ಒಳಗೆ ಸಿಗ್ತೈತಿ ಅಂತ ಅನ್ಕೊಂಡ್ವಿ. ಇಲ್ಲ ಅಂತಂದ್ರೆ ಬೆಳಗ್ಗೆ ಸಿಗ್ಬೋದು ನಮ್ಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಅಂತೇಳಿ. ಸೊ ನಮ್ಗೆ ಬೆಳಗ್ಗೆನೂ ಸಿಗಲಿಲ್ಲ, ನೈಟೂ ಸಿಗಲಿಲ್ಲ. 8:30ಗೆ ಕ್ಯೂನ ನಿಂತಾರು. ನೈಟ್ 1:30ಗೆ ಒಂದು ದೊಡ್ಡ ಹಾಲ್ ಒಳಗೆ ಲಾಕ್ ಮಾಡಿಬಿಟ್ರು. ಸೊ ಅಲ್ಲಿ ಲಾಕ್ ಮಾಡಿಂದ ಒಂದು 2 ಗಂಟೆ ಸುಮಾರು ಹಾಲು ಕೊಟ್ಟರು, ಬಾದಾಮಿ ಹಾಲು. ಸೊ ಹಾಲು ಕುಡಿದು ಮಕ್ಕೊಂಡ್ವಿ. ಸೊ ನೈಟ್ ಏನಾರ ನೀವು ದರ್ಶನಕ್ಕೆ ನಿಲ್ತೀರಿ ಅಂತಂದ್ರೆ ಶಾಲು ಹಿಂಗೇನಾರ ತೆಳ್ಳನ್ನು ಬ್ಲ್ಯಾಂಕೆಟ್ ತೊಗೊಂಡು ಹೋಗ್ರಿ. ಸೊ ನಾವು ಬರೇ ನೆಲಗನ ಉಳ್ಳಾಡಿದ್ವಿ, ಏನೋ ನಮ್ಗೆ ಗೊತ್ತಿರಲಿಲ್ಲ. ಸೊ ಹಿಂಗೆ ನೈಟ್ ಹಾಲ್ ಒಳಗೆ ಲಾಕ್ ಹಾಕಿವಿ ಅನ್ನೋದು. ಸೊ ನಾವು ಹಂಗೆ ಹೋಗ್ಬಿಟ್ಟಿವಿ ದರ್ಶನಕ್ಕೆ ಅಂತಂದು. ಆ್ಯಂಡ್ ಎಲ್ಲ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ವಾಶ್ರೂಮ್ ವ್ಯವಸ್ಥೆ ಎಲ್ಲ ಇರ್ತೈತಿ. ನಾಷ್ಟ ಬೆಳಗ್ಗೆ 7 ಗಂಟೆಗೆ ಉಪ್ಪಿಟ್ಟು ಕೊಡ್ತಾರೆ ನೋಡ್ರಿ. ಆನಂತರ ಮಧ್ಯಾಹ್ನ ಬಿಸಿಬೇಳೆಭಾತು, ಜಾಸ್ತಿ ಅಂತಂದ್ರೆ ಬಿಸಿಬೇಳೆಭಾತ ನಾವು ಎಲ್ಲಿರ್ತೀವಿ ಅಲ್ಲೇ ತೊಗೊಂಬಂದು ಕೊಡ್ತಾರೆ. ಸೊ ಊಟದ್ದು, ನೀರಿಂದು, ವಾಶ್ರೂಮ್ದು ಏನು ಚಿಂತೆ ಇಲ್ಲ. ಸೊ ಆರಾಮಾಗಿ ಹಾಲ್ ಒಳಗೆ ಇರ್ಬೋದು. ಬಟ್ ದರ್ಶನ ಒಂದ ದೌಡ್ ತಿಮ್ಮಪ್ಪ ಕೊಡಂಗಿಲ್ಲ ನೋಡ್ರಿ. ಸೊ ಹಾಲ್ನಾಗ ನಮ್ಮನ್ನ ನೈಟ್ 1:30ಗೆ ಲಾಕ್ ಮಾಡಿದಾರು. ಬೆಳಗ್ಗೆ 9 ಗಂಟೆಗೆ ಓಪನ್ ಮಾಡಿದ್ರು ನೋಡ್ರಿ. ನಾವು ನೋಡಿದ್ರೆ ಜಲ್ದಿನ ಬಿಡ್ತಾರ ಅಂತಂದು 5:30ಗೆನ ಎದ್ದು ಕುಂತ್ ಬಿಟ್ಟೇವಿ. 5, 5:30ಗೆ. ಒಮ್ಮೆ 7, 7:30ಗೆ ಗೋವಿಂದ ಗೋವಿಂದ ಅನ್ಕೊಂಡು ಎಲ್ಲರೂ ಮಕ್ಕೊಂಡವ್ರು ಕುಂತಾರ, ಕಪ್ಪರ್ಸ್ಕೊಂಡು ಎದ್ದು ಕ್ಯೂನ ನಿಂತರು. ಮತ್ತು ಅರ್ಧ ತಾಸು ಕ್ಯೂನ ನಿಂತು ಇನ್ನೂ ಲಾಕ್ ಓಪನ್ ಮಾಡವಲ್ರು. ಸೊ ಮತ್ತೆ ಒಂದು ತಾಸು ನಿದ್ದೆ ಮಾಡಿದ್ವಿ, ಮತ್ತೆ ಗೋವಿಂದ ಗೋವಿಂದ ಅನ್ಕೊಂಡು ಮತ್ತೆ ನಿಂತ್ರು. ಸೊ ಲಾಕ್ ಜಲ್ದಿ ಓಪನ್ ಮಾಡಿಲ್ಲ, 9 ಗಂಟೆಗೆ ಓಪನ್ ಮಾಡಿದ್ರು ನೋಡ್ರಿ. ನಾಷ್ಟ ಗೀಷ್ಟ ಎಲ್ಲ ಹಾಲು ಗೀಲು ಎಲ್ಲ ಕೊಟ್ಟು, ಸೊ ಶಿಸ್ತ ನಾಷ್ಟ ಹೊಡೆದು ಮತ್ತು ಕ್ಯೂನ್ಯಾಗ ಹೊಂಟಿವಿ. ಅಲ್ಲಿಂದ ನೆಕ್ಸ್ಟ್ ಇನ್ನೊಂದು ಕಂಪಾರ್ಟ್ಮೆಂಟ್ ಒಳಗೆ ಒಗದ್ ಬಿಟ್ರು ನೋಡ್ರಿ ನಮ್ಮನ್ನ. ಡೈರೆಕ್ಟಾಗಿ ಆ ಕಂಪಾರ್ಟ್ಮೆಂಟಿಗೆ ನಮ್ಮನ್ನ ಕಳ್ಸಂಗಿಲ್ಲ. ಹೋಗೋಕ್ಕಿಂತ ಮೊದಲ ನಮ್ಮ ಬ್ಯಾಗ್, ಮೊಬೈಲ್ ಎಲ್ಲ ಅಲ್ಲಿ ಡೆಪಾಸಿಟ್ ಮಾಡಿಸ್ಕೊಂತಾರ. ಸೊ ಡೆಪಾಸಿಟ್ ಮಾಡಿಸ್ಕೊಂಡು ನೆಕ್ಸ್ಟ್ ನಮ್ಮ ಆಧಾರ್ ಕಾರ್ಡ್ ತಗೊಂಡು ನಮ್ಗೆ ಸರ್ವದರ್ಶನಂ ಟೋಕನ್ ಕೊಡ್ತಾರ. ಸೊ ಆ ಟೋಕನ್ ತಗೊಂಡು ಆ ನೆಕ್ಸ್ಟ್ ಆ ಕಂಪಾರ್ಟ್ಮೆಂಟಿಗೆ ಹೋಗಬೇಕು. ಎಷ್ಟು ಗಂಟೆಗೆ ನಮ್ಗೆ ದರ್ಶನ ಇರ್ತೈತಿ, ಸೊ ಯಾವ ಡೇಟಿಗೆ ನಮ್ಗೆ ವೆಂಕಟೇಶ್ವರನ ದರ್ಶನ ಇರ್ತೈತಿ ಅಂತೇಳಿ ಆ ಟೋಕನ್ಯಾಗ ಟೈಮಿಂಗ್ ಆ್ಯಂಡ್ ದರ್ಶನದ ಡೇಟ್ ಎಲ್ಲ ಇರ್ತೈತಿ. ಆ್ಯಂಡ್ ಆ ಟೋಕನ್ಯಾಗ ನಾವು ಎಷ್ಟನೇ ನಂಬರ್ ಕಂಪಾರ್ಟ್ಮೆಂಟಿಗೆ ಹೋಗ್ಬೇಕು ಅನ್ನೋದು ನಂಬರ್ನು ಇರ್ತೈತಿ. ಸೊ ಆ ನಂಬರ್ ನೋಡ್ಕೊಂಡು ಅಷ್ಟನೇ ಕಂಪಾರ್ಟ್ಮೆಂಟಿಗೆ ಹೋಗಬೇಕು ನೋಡ್ರಿ. ಸೊ ಆ ಕಂಪಾರ್ಟ್ಮೆಂಟಿಗೆ ಹೋಗಿಂದ ಒಂದು ತಪ್ಪನ್ನ ಮಾಡಬೇಡ್ರಿ. ಸೊ ನಾವು ಮಾಡಿದ ತಪ್ಪು ಅದು. ಸೊ ನಾವು ಮಾಡಿದ ತಪ್ಪನ್ನ ನೀವು ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದು ಹೇಳ್ತೀನಿ. ಏನಪ್ಪ ಅಂತಂದ್ರೆ, ಆ ಟೋಕನ್ ಒಳಗೆ ನಾವು ದರ್ಶನಕ್ಕೆ ನಿಂತಿದ್ದು ನೈಟ್ 20ಕ್ಕೆ ನೋಡ್ರಿ. ಸೊ 20ನೇ ಡೇಟಿಗೆ ದರ್ಶನಕ್ಕೆ ನಿಂತೀವಿ. ನಮಗೆ ಆ ಟೋಕನ್ ನಮ್ಮ ಕೈ ಸಿಕ್ಕಿದ್ದು 21ಕ್ಕೆ. ತಿಮ್ಮಪ್ಪನ ದರ್ಶನದ ಡೇಟ್ ಇದ್ದು 22 ನೈಟ್ 9:30ಗೇನ 9 ಗಂಟೆಗಿತ್ತು ನೋಡ್ರಿ. ಅಂದ್ರೆ ಟೋಟಲ್ 21ನೇ ತಾರೀಕುನು ಫುಲ್ ಡೇ ಆ್ಯಂಡ್ 22ನೇ ತಾರೀಕುನು ಫುಲ್ ಡೇ ಅಲ್ಲೇ ಇರ್ಬೋದು, ನಾವು ಇಲ್ಲೇ ಇರ್ಬೇಕನ ಅಂತಂದು ನಮ್ಮ ಮೈಂಡ್ ಸೆಟ್ ಒಳಗೆ ಬಂದ್ಬಿಡ್ತು. ಆ್ಯಂಡ್ ಅಲ್ಲಿ ಇನ್ನೊಂದು ಆಪ್ಷನ್ ಇರ್ತೈತಿ, ಆ ಕಂಪಾರ್ಟ್ಮೆಂಟಿಗೆ ಹೋಗಿಂತ ಎಕ್ಸಿಟ್ ಆಗಿ ಮತ್ತು ರೀ ಎಂಟ್ರಿ ಆಗ್ಬೋದು. ನಾಳೆ ಮಟ್ಟ ಇಲ್ಲೇ ಕುಂತು ಏನು ಮಾಡೋದು, ಎಕ್ಸಿಟ್ ಆಗಿ ಸ್ನಾನ ಗೀನ ಮಾಡಿಕೊಂಡು ಬರೋಣ ಅಂತಂದು ಹೋದ್ವಿ. ಸೊ ಹೋದಾರ ಸಂಜೆ 7ಕ್ಕೆ ಬಂದ್ವಿ. ಒಟ್ಟು 10 ಗಂಟೆ 9 ಗಂಟೆ ಒಳಗೆ ಬರ್ಬೇಕು ನೋಡ್ರಿ ಕಂಪಾರ್ಟ್ಮೆಂಟಿಗೆ ಅಂತಂದು ಹೇಳಿದ್ರಲ್ಲ ಅವರು. ಸೊ ನಾವು 7 ಗಂಟೆಕನ ಬಂದ್ಬಿಟ್ವಿ. ಅಲ್ಲಿ ಬಂದು ನೋಡಿದ್ರೆ ನಮ್ಮ ಜೊತೆ ಇದ್ದಾರ ಒಬ್ರು ಒಬ್ರು ವ್ಯಕ್ತಿನ ಕಾಣವಲ್ರು. ಸೊ ಅವ್ರನ್ನ ಕೇಳಿದ್ವಿ ನಾವು, ಇಲ್ಲಿ ಎಷ್ಟು ಗಂಟೆಗೆ ನೀವು ಈ ಕಂಪಾರ್ಟ್ಮೆಂಟಿಗೆ ಬಂದಿರ ಅಂತಂದು. ಈಗ ಜಸ್ಟ್ 6 ಗಂಟೆಗೆ ಬಂದೀವಿ ಅಂತಂದ್ರು. ಸೊ ನಮಗೆ ಅಲ್ಲಿ ತಿಳಿಯುತ್ತೆ, ಹಂಗಾರೆ ನಮ್ಮ ಜೊತೆ ಇದ್ದಾರ ಆಲ್ರೆಡಿ ದರ್ಶನ ತಗೊಂಡು ಹೊರಗೆ ಹೋಗ್ಯಾರ ಅಂತಂದು. ಸೊ ನಾವು ಮಾಡಿದ ತಪ್ಪು ನೋಡ್ರಿ. ಸೊ ನೀವು ಈ ತಪ್ಪನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಎಮರ್ಜೆನ್ಸಿ ಇದ್ರೆ ಅಷ್ಟ ಎಕ್ಸಿಟ್ ಆಗಿ ಒಂದು ತಾಸು, ಭಾಳ ಅಂದ್ರೆ 2 ತಾಸ್ನ್ಯಾಗ ರೀ ಎಂಟ್ರಿ ಆಗ್ರಿ ಅಂತ ಕೇಳ್ಕೊಂಡು ವಿಚಾರಿಸ್ಕೊಂಡು 29 ಕಂಪಾರ್ಟ್ಮೆಂಟ್ನಾಗ ಇದ್ದರು. ನಂಬರ್ 1 ಕಂಪಾರ್ಟ್ಮೆಂಟಿಗೆ ಬಂದ್ವಿ. ಸೊ ಅಲ್ಲೂ ಯಾರೂ ಇರಲಿಲ್ಲ. ನೆಕ್ಸ್ಟ್ ಅಲ್ಲಿಂದ ನಮಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಸಿಗಕ್ಕೆ ಒಂದು 3 ಅವರ್ಸ್ ಬೇಕಾಯ್ತು ನೋಡ್ರಿ. ಟೋಟಲ್ ಆಗಿ ನಮ್ಗೆ ಎಷ್ಟು ಅವರ್ಸಲ್ಲಿ ನಮ್ಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಆಯಿತು ಅಂತಂದ್ರೆ, ಒಂದು 25ರಿಂದ ಒಂದು 26 ಅವರ್ಸಲ್ಲಿ ನಮ್ಗೆ ದರ್ಶನ ಆಯಿತು. ಸೊ ಇದಿಷ್ಟು ನಮ್ಮ ತಿರುಪತಿ ತಿಮ್ಮಪ್ಪನ ದರ್ಶನದ ಕತೆ. ಸೊ ನಮ್ಮ ಎಕ್ಸ್ಪೀರಿಯನ್ಸ್ ಈ ರೀತಿಯಾಗಿತ್ತು. ಒಂದು ರೀತಿ ಚೆನ್ನಾಗಿತ್ತು. ಆ ಕ್ಯೂನಾಗ ಹೋಗಿದ್ದು ಆ ಥ್ರಿಲ್ ಮಜಾ ಒಂದು ರೀತಿ ಚೆನ್ನಾಗಿತ್ತು. ಆ ಮೂಮೆಂಟ್ನಾಗ ಕಷ್ಟ ಆಯಿತು ಸ್ವಲ್ಪ. ಸೊ ಆ ನಂತರ ದರ್ಶನ ತೊಗೊಂಡು ಬಂದಾದ್ಮ್ಯಾಗ ಏನೋ ಒಂದು ರೀತಿ ಖುಷಿ, ಒಂದು ರೀತಿ ಸಮಾಧಾನ ಆಯಿತು. ಸೊ ತಿರುಪತಿ ದರ್ಶನ ತೊಗೊಂಡು ಅಲ್ಲೇ ತಿರುಪತಿ ಒಳಗೆ ಒಂದಷ್ಟು ಪ್ಲೇಸಸ್ ಎಲ್ಲ ನೋಡ್ಕೊಂಡು ಬಂದ್ವಿ. ಸೊ ಕಂಪ್ಲೀಟ್ ಎಲ್ಲ ವ್ಲಾಗ್ ಹಾಕಿನಿ, ನೋಡಿಲ್ಲ ಅಂತಂದ್ರೆ ನೋಡ್ರಿ. ಸೊ ಹಂಗ ಫೋಟೋಸ್ ಶೇರ್ ಮಾಡ್ಕೊಂತ ಮಾಡ್ಕೊಂತ ತಿರುಪತಿ ತಿಮ್ಮಪ್ಪನ ದರ್ಶನದ ಕತೆನ ಶೇರ್ ಮಾಡ್ಕೊಂಡ್ಬಿಟ್ಟೆ ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ತಿರುಪತಿ ತಿಮ್ಮಪ್ಪನ ದರ್ಶನ ತಗೊಂಡು ನೆಕ್ಸ್ಟ್ ಊರಿಗೆ ಹೋಗಿದ್ವಿ. ಸೊ ಊರಿಗೆ ಹೋಗಿದ್ದು ಒಂದು ಮೂರ್ನಾಲ್ಕು ಫೋಟೋಸ್ ಆ್ಯಡ್ ಮಾಡೀನಿ ಇದ್ರಾಗನ. ಓಕೆ, ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.